ಹಾಯ್, ಹಲೋ, ನಮಸ್ತೆ, welcome to Sushma Creatives and Vlogs. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಈಗ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ, ಇದು ನನ್ನ ಬರ್ಡೇ ವ್ಲಾಗ್ ಆಗಿರುತ್ತೆ. ತುಂಬ ಜನ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ನನ್ನ ಬರ್ಡೇ ಇರೋದು ಅಕ್ಟೋಬರ್ 4 ಅಂದ್ಕೊಂಡು ತುಂಬಾ ಪರ್ಸ್ನಲ್ ಆಗಿ ಅವತ್ತು ಮೆಸೇಜ್ ಕೂಡ ಬಂದಿತ್ತು. ಹಾಗೆ ಇವತ್ತು ಅಷ್ಟೇ ಬೆಳಗ್ಗೆಯಿಂದ ತುಂಬ ಜನ ಸಬ್ಸ್ಕ್ರೈಬರ್ಸ್ ಅದರಲ್ಲೂ ನೆನ್ಪಿಟ್ಕೊಂಡು ಇವತ್ತು ವಿಶ್ ಮಾಡ್ತಾ ಇದ್ದೀರಾ, ತುಂಬಾ thanks. ಹಾಗೆ ಈ ವಿಡಿಯೋನ ತುಂಬಾ ಸಿಂಪಲ್ ಆಗಿ ಇಟ್ಟಿದ್ದೀನಿ ಅಷ್ಟೇ, ತುಂಬ ಲೆಂತಿ ವಿಡಿಯೋ ಏನೂ ಅಲ್ಲ. Because ಇವತ್ತು ನಾನು ಯಾವುದೇ ಥರ ಸೆಲೆಬ್ರೇಷನ್ ಏನು ಕೂಡ ಮಾಡ್ಕೊತಿಲ್ಲ, ಸಿಂಪಲ್ ಆಗಿ ಇವಾಗ ನಾನು ರೆಡಿ ಆಗಿದ್ದೀನಿ. ಸಂಜೆ ಆಯಿತು, ಆಲ್ಮೋಸ್ಟ್ 4-5 ಓ ಕ್ಲಾಕ್ ಆಗಿದೆ. ಇವಾಗ ನಾನು ಕೂಡ ರೆಡಿ ಆಗಿರೋದು. ಇನ್ನೇನು ದೀಪಾವಳಿ ಅಲ್ವಾ, ದೀಪ ಎಲ್ಲ ಹಚ್ಚಬೇಕು ಮನೇಲಿ. ಸೊ ಹಾಗಾಗಿ ಇನ್ನು ಈಚೆನೂ ಕೂಡ ನಾವೆಲ್ಲೂ ಹೋಗ್ತಾ ಇಲ್ಲ, ಮನೇಲೇನೆ ಅಮ್ಮ ಅಪ್ಪ ಎಲ್ಲರೂ ಇದ್ದಾರೆ, ಅಮ್ಮ ಒಬ್ಬಟ್ಟು ಮಾಡ್ತಾ ಇದ್ದಾರೆ. ಸೊ ಮನೇಲೇನೆ ಇರೋಣ ಅಂದ್ಬಿಟ್ಟು ಈ ಸರಿ ಮನೇಲೇನೆ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಷ್ಟೇನೆ. ಹಾಗೆ ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ ನಾನು ಹೇಳಿದ್ದೆ, ನಾನು ಈ ಸರಿ ಸೆಲ್ಫ್ ಗಿಫ್ಟಾಗಿ ಏನು ತೊಗೊತಿಲ್ಲ ಅಂತ. ಬಟ್ ಪ್ಲ್ಯಾನ್ ಮಾಡಿದಂತೂ ನಿಜ, ಸೆಲ್ಫ್ ಗಿಫ್ಟ್ ತೊಗೊಬೇಕು ಅಂತ. ಫಸ್ಟ್ ಏನು ಅಂದ್ಕೊಂಡೆ ಅಂದರೆ ಒಂದು KSIC ಸ್ಯಾರಿನ ಪರ್ಚೇಸ್ ಮಾಡೋಣ ಅಂದ್ಕೊಂಡೆ. ಆಮೇಲೆ KSIC sari purchase ಮಾಡೋದಕ್ಕೆ ಯಾವುದೇ ಥರ ಒಕೇಶನ್ಸ್ ಇಲ್ಲ, ಇವಾಗೇನು ಫಂಕ್ಷನ್ನು ಇಲ್ಲ, ಏನೂ ಇಲ್ಲ. ಸೊ ಹಾಗಾಗಿ ಬೇಡ, ಏನಾದ್ರು ಫಂಕ್ಷನ್ ಇದ್ದಾಗ ತೊಗೊಂಡ್ರೆ ಅಟ್ಲೀಸ್ಟ್ ಅವಾಗ ವೇರ್ ಮಾಡ್ಬೋದು ಅಂತ ಅದನ್ನು ಕೂಡ ಡ್ರಾಪ್ ಮಾಡಿದೆ. ಆಮೇಲೆ ಪ್ರತಿ ವರ್ಷ ನನ್ನ ಬರ್ಡೇ ಟೈಮಿಗೆ ಐಫೋನ್ ಅವರು ಹೊಸ ಫೋನ್ನ ಲಾಂಚ್ ಮಾಡ್ತಾರೆ ಅಲ್ವಾ, ಸರಿ ಐಫೋನ್ ತೊಗೊಳೋಣ ಅಂದ್ಕೊಂಡೆ. ಮತ್ತು ಏನನ್ನಿಸ್ತು ಅಂದರೆ ಈಗ ಆಲ್ರೆಡಿ ನನ್ನ ಹತ್ರ ಎರಡು ಐಫೋನ್ ಇದೆ, 14 ಒಂದಿದೆ, 13 ಒಂದಿದೆ, 14 ಪ್ರೋ ಒಂದಿದೆ, 13 ಒಂದಿದೆ. ಸೊ ಮತ್ತೆ ಗ್ಯಾಜೆಟ್ಸ್ ಮೇಲೇ ಏನಕ್ಕೆ ಇನ್ವೆಸ್ಟ್ ಮಾಡೋದು ಅಂದ್ಬಿಟ್ಟು ಏನು ತೊಗೊಳೋದು ಬೇಡ ಈ ಸರಿ ಅಂತ ಅಂದ್ಕೊಂಡಿದ್ದೆ. ಸೊ ನೀವು ಗೊತ್ತಿದ್ರೆ ನಾನೊಂದು ಸಿಂಪಲ್ ವಾಚ್ ತೊಗೊಂಡಿದ್ದೆ, ಅದನ್ನೇ ಸೆಲ್ಫ್ ಗಿಫ್ಟಾಗಿ ಇಟ್ಕೊಂಡ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಶರಣ್ ಕೈಲಿ ಏನಾದ್ರು ಸಿಂಪಲಾಗಿ ಒಂದು ಗೋಲ್ಡ್ ಏನಾದ್ರು ಪರ್ಚೇಸ್ ಮಾಡಿಸ್ಕೊಳೋಣ ಗಿಫ್ಟಿಂಗ್, ಅಂದರೆ ಅವ್ರೇನಾದ್ರು ಗಿಫ್ಟ್ ಮಾಡ್ತೀನಿ ಅಂತಿದ್ರು ಅಲ್ವಾ, ಸೊ ಅವ್ರ ಹತ್ರ ಏನಾದ್ರು ಒಂದು ಸಿಂಪಲ್ ಸ್ಟಡ್ ಥರ ಏನಾದ್ರು ತೊಗೊಳೋಣ ಅಂದ್ಕೊಂಡೆ. ಬಟ್ then ಅದ್ರ ನೆಕ್ಸ್ಟ್ ವೀಕ್ ನಾವು ಹೋದಾಗ ಆ ವೀಕ್ ನಾವೇನು ತಂದಿರಲಿಲ್ಲ, ನಿಮಗೆ ಗೊತ್ತಿರ್ಬೋದು. ಒಂದು ವಾಚ್ ಕೂಡ ನೋಡಿದ್ದೆ ಅಲ್ವಾ, ಅದನ್ನು ಕೂಡ ತೊಗೊಂಡ್ಲಿಲ್ಲ ನಾನು, ಸುಮ್ಮನೆ ಬೇಡ ಈಗ ಆಲ್ರೆಡಿ ಒಂದು ಟೈಟನ್ ತೊಗೊಂಡ್ಬಿಟ್ಟಿದ್ದೀನಿ ಅಂತ. ಮತ್ತು ನಾವು ನೆಕ್ಸ್ಟ್ ವೀಕ್ ಕಾಂತಾರ ಮೂವಿ ಏನೋ ನೋಡೋದಕ್ಕೆ ಹೋಗಿದ್ವಿ. ಆಗ ಇನ್ನು 2 ಅವರ್ಸ್ ಏನೋ ಟೈಮ್ ಇತ್ತು. ಸೊ ಶರಣ್ ಏನಂದ್ರು, ಇವಾಗ ಹೇಗೂ ಬಂದಿದ್ದೀವಲ್ಲ, ನೀನು ಗೋಲ್ಡ್ ತೊಗೊಬೇಕು ಅಂತಿದ್ದಲ್ಲ ತೊಗೊಂಬಿಡು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹೋದ್ವಿ. ಮತ್ತೆ ನನಗೇನೋ ಅನ್ನಿಸ್ತು, ಮತ್ತೆ ಏನಕ್ಕೆ ಮಲಬಾರ್ಗೆ ಹೋಗೋದು, ಅದ್ರ ಪಕ್ಕ ಸ್ವರ್ಣ ಮಹಲ್ಲು ಕೂಡ ಇದೆ ಮಲ್ಲೇಶ್ವರಮಲ್ಲಿ, ಅಂದರೆ ಮಂತ್ರಿ ಮಾಲ್ ಆಪೋಸಿಟ್ಟು. ಸೊ ಅಲ್ಲೊಂದ್ಸರಿ ಕಲೆಕ್ಷನ್ಸ್ ಎಲ್ಲ ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ಅದರಲ್ಲಿ ಡೈಮಂಡ್ ಕಲೆಕ್ಷನ್ ತುಂಬಾ ಇಷ್ಟ ಆಯಿತು. ಬಟ್ ಡಿಸೈನ್ ವೈಸ್ ಎಲ್ಲ ನೋಡಿದ್ರೆ 18 ಕ್ಯಾರೆಟಲ್ಲಿ ತುಂಬ ಚೆನ್ನಾಗಿತ್ತು ಡಿಸೈನ್ಸು. ನನಗೆ 18 ಕ್ಯಾರೆಟ್ ಬೇಕಾಗಿರಲಿಲ್ಲ. ಆಮೇಲೆ 916 ನೋಡಿದಾಗ ನನಗೆ ಒಂದು ಎರಡೇನೋ ಇಷ್ಟ ಆಯಿತು. ಒಂದು ಫುಲ್ಲು ಒಂದು ಎಷ್ಟು 10 ಸ್ಟೋನ್ಸ್ ಏನೋ ಇರೋದು, ಒಂದು ಚಿಕ್ಕ ಚಿಕ್ಕ ಸ್ಟೋನ್ಸ್ ಏನು ಬರುತ್ತಲ್ಲ ನಾರ್ಮಲ್ ಆಗಿ ಬೇಸಿಕ್ ಡಿಸೈನು, ಅಂದರೆ ವೈಟ್ ಸ್ಟೋನ್ ಇಯರಿಂಗ್ಸ್ ಅಂದರೆ ಹೇಗೆ ಬರುತ್ತೆ ಆ ಥರದ್ದು. ಮತ್ತು ಅದಾದಮೇಲೆ ಇನ್ನೂ ಒಂದು ನೋಡಿದೆ, ಅಂದರೆ ಫಸ್ಟ್ ಫ್ಲೋರಿಗೆ ಹೋಗಿ ಇನ್ನೊಂದು ನೋಡಿದೆ, ಅದು ನನಗೆ ತುಂಬಾ ಇಷ್ಟ ಆಗಿಬಿಡ್ತು. ಅದನ್ನು ನಾನು ಸೆಲ್ಫ್ ಗಿಫ್ಟಾಗಿ ತೊಗೊತೀನಿ ಅಂತ ಅವಾಗೇ ಫಿಕ್ಸ್ ಆಗಿಬಿಟ್ಟೆ. ಶರಣ್ ಹೇಳ್ತಿದ್ರು, ನಾನು ಇವಾಗ ನಾನು ಕೊಡ್ಸೋದ್ರಲ್ಲೂ ಗೋಲ್ಡ್ ತೊಗೊತೀನಿ ಅಂತಿದೆ, ಇದು ಏನಕ್ಕೆ ತೊಗೊತೀಯ ಸುಮ್ಮನೆ ಅಂತ. ಅವಾಗ ನಾನು ಅಂದೆ, ಇಲ್ಲ ನೀವು ಕೊಡ್ಸೋದು ಇವಾಗ ನನಗೇನು ಬೇಡ, ಯಾಕಂದರೆ ಇವಾಗ ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಇದೆ ಅಲ್ವಾ, ಸುಮ್ಮನೆ ಏನಕ್ಕೆ ಎರಡೆರಡು ಅಂದ್ಬಿಟ್ಟು ಶರಣ್ ಹತ್ರ ನಾನೇನು ಕೂಡ ತೆಗೆಸ್ಕೊಳ್ಲಿಲ್ಲ, ಅದನ್ನು ಹೋಲ್ಡ್ ಮಾಡಿಸಿದ್ದೀನಿ. ನನಗೆ ಯಾವಾಗಾದರೂ ಬೇಕಾದಾಗ ಕೊಡ್ಸಿವ್ರಂತೆ, ಇವಾಗ ಏನು ಸದ್ಯಕ್ಕೆ ಬೇಡ ಅಂದ್ಬಿಟ್ಟು ನಾನೇನೆ ಸೆಲ್ಫ್ ಗಿಫ್ಟಾಗಿ ಈ ಸರಿ ನಾನು ಡೈಮಂಡ್ ಇಯರಿಂಗ್ಸ್ನ ಪರ್ಚೇಸ್ ಮಾಡಿದ್ದೀನಿ. ತೋರಿಸ್ತೀನಿ ಅದು ಕೂಡ ಡಿಸೈನ್ ಹೇಗಿದೆ ಅಂತ. ತುಂಬ ಇಷ್ಟ ಆಯಿತು. ಅಲ್ಲಿ ಕಲೆಕ್ಷನ್ ವೈಸು ಅಷ್ಟೇ ತುಂಬ ಚೆನ್ನಾಗಿತ್ತು. ಬಟ್ ಡಿಸೈನ್ ವೈಸ್ ಎಲ್ಲ ಜಾಸ್ತಿ ಡಿಸೈನು ಅಂದರೆ ಟ್ರೆಂಡಿಂಗ್ ಡಿಸೈನು ಆ ಥರ ಬೇಕು ಅಂದರೆ 18 ಕ್ಯಾರೆಟಲ್ಲಿ ತುಂಬಾ ಚೆನ್ನಾಗಿದೆ. ಮತ್ತು ಅದು ಎಲ್ಲ ಸ್ಕ್ರೂ ಫಾರ್ಮಲ್ಲಿರೋವಂಥದ್ದು. ನಂಗೆ ಆ ಥರ ಸ್ಕ್ರೂ ಫಾರ್ಮಲ್ಲಿ ಇದ್ದರೆ ನನಗೂ ಕೂಡ ಇರಿಟೇಷನ್, ಯಾಕೆಂದರೆ ಮಲ್ಗೋಕ್ಕಾಗಲ್ಲ, ಇಲ್ಲಿ ಚುಚ್ತಾ ಇರುತ್ತೆ ಅಲ್ವಾ. ಸೊ ನಂಗೆ ಅದು ಅಷ್ಟಾಗಿ ಇಷ್ಟ ಆಗಲ್ಲ. ಸೊ ಹಾಗಾಗಿ ಪರವಾಗಿಲ್ಲ, ಏನು ಓಲ್ಡ್ ಫ್ಯಾಷನ್ ಅಥವಾ ಓಲ್ಡ್ ಡಿಸೈನ್ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ. ಬಟ್ ಈ ಡೈಮಂಡಲ್ಲಿ ಇದೇ ಒಂಥರ ಆಲ್ ಟೈಮ್ ಡಿಸೈನ್ ಅಂತಲೇ ಹೇಳ್ಬೋದು, ಎವರ್ಗ್ರೀನ್ ಡಿಸೈನ್ ಇದು. ಸೊ ಹಾಗಾಗಿ ಪರವಾಗಿಲ್ಲ, ನಾನು ಇದನ್ನೇ ಪರ್ಚೇಸ್ ಮಾಡ್ತೀನಿ ಅಂದ್ಬಿಟ್ಟು ಅದೊಂದು ನೋಡಿದೆ, ಎರಡು ನೋಡಿದ್ದೆ. ಆ್ಯಕ್ಚುಲಿ ನಾನು ಅವತ್ತು ಯಾವುದೇ ಥರ ವೀಡಿಯೋಸ್ನ ತೊಗೊಳಕ್ಕೆ ಹೋಗಲಿಲ್ಲ, ಅವತ್ತೇನು ವೀಡಿಯೋಸ್ ತೊಗೊಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋಸ್ ಏನೂ ಮಾಡ್ಕೊಡೋದಕ್ಕೆ ಹೋಗಿಲ್ಲ. ಎರಡೇನೋ ಇಷ್ಟ ಆಗಿತ್ತು, ಅದರಲ್ಲಿ ಒಂದು ಚಿಕ್ಕದು, ಇನ್ನೊಂದು ಬಂದು ನಾನು ತೊಗೊಂಡಿರೋವಂಥದ್ದು. ಒಂದು 3 ಗ್ರಾಮ್ಸ್ ಏನೋ ಇತ್ತು, ಇದು ಬಂದು ನಾನು ತೊಗೊಂಡಿರೋದು 4.4 ಗ್ರಾಮ್ಸ್ ಏನೋ ಇದೆ. ಅದು ಬಂದು 52,000 ಏನೋ ಹೇಳಿದ್ರು. ಬಟ್ ನೋಡೋಣ ಅಂತ ಎರಡು ಹಾಕ್ಕೊಂಡು ನೋಡಿದ್ವಿ. ಎರಡು ಹಾಕ್ಕೊಂಡು ನೋಡಿದಾಗ ನನಗೆ ಇದನ್ನ ನಾನು ಇನ್ನೂ ಒಂದು ಸ್ವಲ್ಪ ವಯಸ್ಸಾದ್ರೂ ಕೂಡ ಹಾಕೊಬೋದು ಅಂತ ಅನ್ನಿಸ್ತು. ಬಟ್ ಅದು ಬಂದು ತುಂಬಾ ಚಿಕ್ಕದಾಗಿತ್ತು. ಇನ್ ಫ್ಯೂಚರ್ ನಾನು ಹಾಕೊಳಕ್ಕಾಗಲ್ವೇನೋ, ಸುಮ್ಮನೆ ತೊಗೊಂಡು ಇವಾಗ ಆಬ್ವಿಯಸ್ಲಿ ಡೈಮಂಡ್ನ ಮತ್ತೆ ತೊಗೊಳೋದಕ್ಕಾಗಲ್ಲ. ಒಂದ್ಸತಿ ಇನ್ವೆಸ್ಟ್ ಮಾಡಿದ್ರೆ ಚೆನ್ನಾಗಿರೋದಕ್ಕೆ ಇನ್ವೆಸ್ಟ್ ಮಾಡಬೇಕು ಅಂದ್ಬಿಟ್ಟು ನಾನು ಹೇಳಿದೆ ಶರಣ್ಗೆ, ನೀವು ಈ ಸರಿ ಏನೂ ಕೊಡ್ಸೋದು ಬೇಡ, ನಾನೇ ತೊಗೊಂಡ್ಬಿಡ್ತೀನಿ ಅಂದ್ಬಿಟ್ಟು ಸೆಲ್ಫ್ ಗಿಫ್ಟಾಗಿ ನಾನು ಈ ಸರಿ ಡೈಮಂಡ್ ಇಯರಿಂಗ್ಸ್ನ ಪರ್ಚೇಸ್ ಮಾಡಿದ್ದೀನಿ. ನೋಡ್ಬೋದು ಡಿಸೈನ್ ಯಾವ ರೀತಿ ಇದೆ ಅಂತ. 5 ಸ್ಟೋನ್, ಇದು 5 ಸ್ಟೋನ್ ಈ ಥರ ಇದೆ. ನಂಗೆ ಇದು ಯಾಕೋ ಇದು ನಂಗೆ ತುಂಬ ಇಷ್ಟ ಆಯ್ತು ಆಯಿತಾ ಮುಂಚೆಯಿಂದನೂ. ಬಟ್ ಡೈಮಂಡ್ ಇಯರಿಂಗ್ಸ್ ತೊಗೊಬೇಕು ಅಂತ ಇತ್ತು, ಬಟ್ ಇದೇ ಡಿಸೈನ್ ಅಂತ ಏನಿರಲಿಲ್ಲ. ಬಟ್ ಯಾವಾಗ ನಾನು ಈ ಡಿಸೈನ್ನ ನೋಡಿದೆ ಅಲ್ಲಿ ನಂಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಇದು ಮೋಸ್ಟ್ಲಿ ಸರಿ ಕಾಣ್ತಿಲ್ಲ ಅನಿಸುತ್ತೆ.
ನಾನು ಇಲ್ಲೆಲ್ಲಾದ್ರು ಫೋಟೋ ಅಟ್ಯಾಚ್ ಮಾಡಿರ್ತೀನಿ, ಆಯಿತಾ? ಎವರ್ಗ್ರೀನ್ ಡಿಸೈನ್ ಅಂತಲೇ ಹೇಳ್ಬೋದು ಇದು ಡೈಮಂಡಲ್ಲಿ. ಸೊ ಹಾಗಾಗಿ ಇದನ್ನ ಪರ್ಚೇಸ್ ಮಾಡಿದೆ. ಇವಾಗ ಹಾಕೊತಾ ಇದ್ದೆ, ರೆಡಿ ಆಗ್ತಾ ಇದ್ದೆ ಕೇಕ್ ಕಟ್ ಮಾಡೋಣ ಅಂತ. ಹಾಗಾಗಿ ವಿಡಿಯೋನು ಕೂಡ ಸ್ಟಾರ್ಟ್ ಮಾಡಿದೆ. ಇನ್ನು ಇದಕ್ಕೆ ಪ್ರೈಸ್ ಬಂದು 95,000 ಏನೋ ಆಯಿತು. 4.5 ಗ್ರಾಮ್ಸ್ ಇದೆ ಇದು ಓವರ್ ಆಲ್ ವೆಯ್ಟು. ಹಾಗೆ ಇದರಲ್ಲಿ 10 ಡೈಮಂಡ್ ಸ್ಟೋನ್ಸ್ ಇದೆ. ಇನ್ನು ನಾವು ಡೈಮಂಡ್ನ ಪರ್ಚೇಸ್ ಮಾಡ್ತಾ ಇದ್ದೀವಿ ಅಂದರೆ ಮೇಕ್ ಶೋರ್ ಈ ಥರ ಕಾರ್ಡ್ನ ನೀವು ಇಸ್ಕೊಂಡು ಬರಲೇಬೇಕು. Because ಈ ಥರ ಕಾರ್ಡ್ ಇದ್ದಾಗ ಮಾತ್ರ ಅದು ಎಕ್ಸ್ಚೇಂಜಿಗೆ ವ್ಯಾಲ್ಯೂ ಇರುತ್ತೆ. ಯಾಕೆಂದರೆ ಅದು ಡೈಮಂಡಾ ಏನು ಅನ್ನೋದು ನಮಗೂ ಕೂಡ ಒಂದು ಕ್ಲಾರಿಟಿ ಬೇಕು ಅಂದರೆ ಈ ಥರ ಒಂದು ಕಾರ್ಡ್ ಕೊಡಬೇಕು. ಇದರಲ್ಲಿ ನೋಡ್ಬೋದು ನೀವು ಏನಿದೆ ಅಂತ ಫುಲ್ ಡೀಟೇಲ್ಸ್, ಆ ಇಯರಿಂಗ್ಸ್ ಡೀಟೇಲ್ಸ್ ಎಲ್ಲ ಇಲ್ಲೇ ಇರುತ್ತೆ. ಸೊ ಹಾಗಾಗಿ ಈ ಥರ ಕಾರ್ಡ್ನ ನೀವೇನಾದರೂ ಡೈಮಂಡ್ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂದರೆ ಮೇಕ್ ಶೋರ್ ಈ ಥರ ಕಾರ್ಡ್ನ ಇಸ್ಕೊಂಡು ಬರಲೇಬೇಕು ಅಷ್ಟೇ. ಇದರಲ್ಲೇ ಡಿಸೈನು ಕೂಡ ಇದೆ, ವೆಯ್ಟ್ ಎಷ್ಟು ಅಂತ ಇದೆ, ಮತ್ತು ಡೈಮಂಡ್ ಎಷ್ಟು ಕ್ಯಾರೆಟ್ ಅಂತಲೂ ಕೂಡ ಇದೆ. ಇದರಲ್ಲಿ 0.330 ಕ್ಯಾರೆಟ್ ಅಂತ ಹಾಕಿದ್ದಾರೆ. ನಂಗೆ ಅದು ಏನು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಹಾಗೆ ಗೋಲ್ಡ್ ಬಂದು 916 ಅಂತ ಇದೆ, 4.43 ಗ್ರಾಮ್ಸ್ ಮತ್ತು 10 ಡೈಮಂಡ್ಸ್ ಅಂತ ಇದೆ ಅಷ್ಟೇ ಇದರಲ್ಲಿರೋದು. ಸೊ ಇವಾಗ ಇದನ್ನ ರೀಸೇಲ್ ವ್ಯಾಲ್ಯೂ ಬೇಕು ಅಂದರೆ ಈ ಕಾರ್ಡ್ಲಿ ಇರಲೇಬೇಕು. ಈ ಕಾರ್ಡ್ ಇದ್ದರೆ ಆರಾಮಾಗಿ ರೀಸೇಲ್ ವ್ಯಾಲ್ಯೂನೂ ಕೂಡ ಇರುತ್ತೆ. ನಾ ವೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣ್ತಿದೆ ಅಂತ. ಹಾಗೆ ಚೆನ್ನಾಗಿದೆಯಾ ಡಿಸೈನ್ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಇನ್ನು ಈ ಸರಿ ಏನಕ್ಕೆ ಡೈಮಂಡ್ ಇಯರಿಂಗ್ಸೇ ಬೇಕು ಅಂದ್ಕೊಂಡೆ ಅಂದರೆ, ನಂತರ ನೋಸ್ ಪಿನ್ನು ಕೂಡ ನಾನು ಡೈಮಂಡ್ ಹಾಕೊಂಡಿರೋದು. ನಾನು ಮೂಗು ಚುಚ್ಚಿಸ್ಕೊಬೇಕು ಮದುವೆಗೆ ಅಂದಾಗ ನಾನು ಅಪ್ಪಂಗೆ ಹೇಳಿದ್ದೆ, ನೀನು ನನಗೆ ಡೈಮಂಡ್ ನೋಸ್ ಪಿನ್ ಕೊಡಿಸು, ನಾನು ಅವಾಗ ಚುಚ್ಚಿಸ್ಕೊತೀನಿ ಅಂತ. ನಮ್ಮ ಅಪ್ಪನ ನೆಕ್ಸ್ಟ್ ಡೇನೇ ತರಿಸ್ಬಿಟ್ಟಿದ್ರು. ಅಂದರೆ ಫ್ಯಾಮಿಲಿ ಫ್ರೆಂಡೇನೇ ಇರೋದು ಸೇಟು, ಅವ್ರಿಗೆ ಹೇಳಿ ತರಿಸ್ಬಿಟ್ಟಿದ್ರು. ಸರಿ ಅಂದ್ಬಿಟ್ಟು ಅವಾಗ ಚುಚ್ಚಿಸ್ಕೊಂಡಿದ್ದೆ. ಲಾಸ್ಟ್ ಇಯರ್ ಏನೋ ಶರಣ್ ನನಗೆ ಫಿಂಗರ್ ರಿಂಗು ಕೂಡ ಕೊಡಿಸಿದ್ರಲ್ವ, 2 ಡೈಮಂಡ್ ರಿಂಗ್ ಕೂಡ ಇದೆ. ಇಯರಿಂಗ್ಸ್ ಒಂದಿರಲಿಲ್ಲ. ಸೊ ಹಾಗಾಗಿ ಇಯರಿಂಗ್ಸ್ ತೊಗೊಳೋಣ ಅಂದ್ಬಿಟ್ಟು ಇಯರಿಂಗ್ಸ್ನ ತೊಗೊಂಡಿದ್ದೀನಿ. ಒಂದು ನೆಕ್ ಚೈನ್ ಥರ ಏನಾದರೂ ತೊಗೊಬೇಕು, ನೋಡೋಣ ಇನ್ ಫ್ಯೂಚರ್. ಮತ್ತು ನಂದು ಕರಿಮಣಿ ಚೈನಲ್ಲೂ ಅಮೇರಿಕನ್ ಡೈಮಂಡ್ ಇರೋದದು ಕರಿಮಣಿ ಚೈನು. ಇದನ್ನು ಡೈಲಿನೂ ವೇರ್ ಮಾಡ್ಬೋದು ಅಂದಿದ್ದಾರೆ, ನಂಗೆ ಗೊತ್ತಿಲ್ಲ. ನೀವೇನಾದರೂ ಡೈಲಿ ವೇರ್ ಮಾಡಿ ಯೂಸ್ ಮಾಡ್ತಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ? ವೇರ್ ಮಾಡ್ಬೋದಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಅವ್ರು ಹೇಳಿದ್ದು ಡೈಲಿ ವೇರ್ ಮಾಡ್ಬೋದು ಅಂತ. ಚೆನ್ನಾಗಿ ಕಾಣ್ತಿದೆ. ಇದೊಂದು ರೀತಿ ವೆಸ್ಟರ್ನ್ ವೇರ್ಗೂ ಆಗುತ್ತೆ, ಟ್ರೆಡಿಷ್ನಲ್ ವೇರ್ಗೂ ಆಗುತ್ತೆ ಅಂತ ಈ ಡಿಸೈನ್ನ ತೊಗೊಂಡಿದ್ದೀನಿ. ಹೇಗೆ ಕಾಣ್ತಿದೆ ಅನ್ನೋದನ್ನ ಕಮೆಂಟಲ್ಲೇ ತಿಳಿಸಿ. ಸೊ ಈಗ ಕೇಕ್ ಕಟ್ ಮಾಡೋಣ ಅಂತ ಕಾಯ್ತಾ ಇದ್ದಾರೆ ಶರಣು, ಲಿಶಾ ಎಲ್ಲ. ಇನ್ನೂ ನನ್ನ ಡ್ರೆಸ್ ತೋರಿಸಿಲ್ಲ. ಫುಲ್ ಈ ಥರ ಇದೆ.
ನನ್ನ ಮಗಳು ಬೇರೆ ಇಲ್ಲಿ. ಪಿಂಕ್ ಕಲರ್ ಪ್ಯಾಂಟಿಗೆ ಆರೆಂಜ್ ಕಲರ್ ಟಾಪು ಸಿಂಪಲ್ ಆಗಿ ತೊಗೊಂಡಿದ್ದೀನಿ ಅಷ್ಟೇ ಈ ಸರಿ. ನಮ್ಮ ಲಿಶುದೂ ಹೊಸದಲ್ವಾ ಲಿಶಾ? ಇದಕ್ಕೆ ಪಿಂಕ್ ಕಲರ್ ಟಾಪು, ಆಮೇಲೆ white colour skirt cum midi, ಅಯ್ಯೋ I mean shorts cum midi. ಅದು ಏನು ಇವತ್ತು?
Onam celebration.
ಹಾಂ?
Onam celebration.
Onam ಸೆಲೆಬ್ರೇಷನ್ನ? ಹೇ, ಇವತ್ತು ಯಾರ ಬರ್ಡೇ?
ಸುಷ್ಮಾಂದು.
ಸುಷ್ಮಾಂದು. ವಿಶ್ ಮಾಡ್ದ ಸುಷ್ಮಾಗೆ?
Happy birthday.
Thank you ಮಗಳೇ. ಕಿಶಿ ಕೊದು ಮಮ್ಮಗೆ. Thank you.
Lipstick
ಬರಲಿಲ್ಲ ಲಿಪ್ಸ್ಟಿಕ್.
ಲಿಪ್ಸ್ಟಿಕ್ ಬರ್ಲಿಲ್ಲ.
ಬರಲ್ಲ ಅದು.
ಯಾವ್ದು ಹಾಕೊಂಡಿದ್ಯಾ?
ಇದು NYB. Cake cut ಮಾಡೋಣ?
ಹ್ಞೂ.
Let's go. ಯೇ. ನಡಿ.
ಇನ್ನೇನು ಸಂಜೆ ಆಗಿತ್ತಲ್ವ, ಫಸ್ಟು ದೀಪ ಎಲ್ಲ ಹಚ್ಬಿಟ್ಟು ಆಮೇಲೆ ನಾನು ಕೇಕ್ ಕಟ್ ಮಾಡೋಣ ಅಂದ್ಕೊಂಡೆ. ಜಾಸ್ತಿ ಕ್ಯಾಂಡಲ್ಸ್ ಹಚ್ಬೇಕಾಗಿದ್ದಿದ್ದರಿಂದ ಎಲ್ಲರೂ ಹೆಲ್ಪ್ ಮಾಡ್ತಾಯಿದ್ರು. ಏಕೆಂದರೆ ಶರಣ ಆಲ್ರೆಡಿ ಕೇಕೆಲ್ಲ ಓಪನ್ ಮಾಡಿಟ್ಬಿಟ್ಟಿದ್ರು, ಇನ್ನು ಸುಮ್ಮನೆ ಮೆಲ್ಟ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಬೇಗ ಬೇಗ ದೀಪ ಎಲ್ಲ ಹಚ್ಕೊಂಡ್ವಿ. ಈಚೆಗಡೆ ಈ ಸರಿ ಸಿಂಪಲ್ಲಾಗಿ ದೀಪಾವಳಿ ಸೆಲೆಬ್ರೇಷನ್ನು ಕೂಡ ಮಾಡಿದ್ದೀನಿ ಅಂತ ಏನು ಗ್ರ್ಯಾಂಡಾಗಿ ಮಾಡೋದಕ್ಕೆ ಹೋಗಲಿಲ್ಲ. ಜಸ್ಟ್ ಈಚೆ ಎಲ್ಲ ದೀಪ ಹಚ್ಚಿದ್ದೀನಿ ಅಷ್ಟೇ. ಮುಂಚೆ ಆದರೆ ಮನೆ ಒಳಗಡೆ ಎಲ್ಲ ಹಚ್ತಾ ಇದ್ದೆ, ಬಾಲ್ಕನಿಯಲ್ಲಿ ಎಲ್ಲ. ಈ ಸರಿ ಜಸ್ಟ್ ಈಚೆ ಪೋರ್ಟಿಕೋ ಅಲ್ಲಿ ಸ್ವಲ್ಪ ಈ ಗಣೇಶ ಮತ್ತು ಶಂಖ ಉರುಳಿ, ತುಂಬ ಜನ ಈ ಶಂಖ ಉರುಳಿದು ಲಿಂಕ್ ಕೇಳ್ತಾ ಇದ್ರಿ. ಇನ್ಫ್ಯಾಕ್ಟ್ ನನಗೆ ಇನ್ಸ್ಟಾಗ್ರಾಮಲ್ಲಿ ನಾನು ಡೈರೆಕ್ಟ್ ಲಿಂಕ್ನ ಕಳಿಸಿದ್ದೀನಿ, ಬಟ್ ಯೂಟ್ಯೂಬ್ ಶಾರ್ಟ್ಸಲ್ಲಿ ನನಗೆ ಅದ್ರ ಲಿಂಕ್ ಸಿಗ್ತಾಯಿಲ್ಲ ಟ್ಯಾಗ್ ಮಾಡೋದಕ್ಕೂ. ಸೊ ಹಾಗಾಗಿ ನಾನು ಈ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ನ ಹಾಕಿರ್ತೀನಿ, ಆಯಿತಾ? ಇಂಟ್ರೆಸ್ಟ್ ಇದ್ದರೆ ಚೆಕ್ಔಟ್ ಮಾಡಿ. ಇನ್ನು ಈ ಉರುಳಿ ಎಲ್ಲ ನನ್ನ ಹತ್ರ ಮುಂಚೆನೂ ಇತ್ತು, ಈ ರೀಸೆಂಟಾಗೂ ಒಂದು ನಾನು ಪರ್ಚೇಸ್ ಮಾಡಿದ್ದೆ ಅಲ್ವಾ, ಅದನ್ನೇ ಇಟ್ಟಿದ್ದೀನಿ. ಮ್ಯಾಟು ಅಷ್ಟೇ. ಈ ಮ್ಯಾಟ್ ಒಂಥರ ಚೆನ್ನಾಗಿರುತ್ತೆ, ಯಾಕೆಂದರೆ ನಾವು ರಂಗೋಲಿ ಎಲ್ಲ ಹಾಕೋದಕ್ಕಾಗಲ್ಲ ಅಲ್ವಾ, ಸೊ ಈ ಥರ ಮ್ಯಾಟ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅದನ್ನು ಕೂಡ ಹಾಕ್ಕೊಂಡೆ. ಇನ್ನು ಸ್ವಲ್ಪ ಲಿಶುನು ಕೂಡ ರೆಡಿ ಮಾಡಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಯಾಕೆಂದರೆ ಆಲ್ಮೋಸ್ಟ್ 2 ಡೇಸಿಂದ ಹಚ್ತಾನೆ ಇದ್ದೆ ದೀಪನ, ಬಟ್ ರೆಡಿಯಾಗಿ ಪ್ರಾಪರಾಗಿ ಫೋಟೋ ಸೆಷನ್ ಅಂತ ಏನೂ ಕೂಡ ಮಾಡಿರಲಿಲ್ಲ. ಇವತ್ತು ಹೇಗೂ ರೆಡಿಯಾಗಿದ್ದೆ, ಬರ್ಡೇ ಬೇರೆ, ಅದಕ್ಕೇ ಸ್ವಲ್ಪ ಫೋಟೋಸು ಕೂಡ ತೊಗೊಂಡ್ವಿ ನಾನು ಲಿಶಾ ಎಲ್ಲ. ಇನ್ನು ಬರ್ಡೇ ದಿವಸ ಒಂದು ಯಾವಾಗಲೂ ನೆನಪಾಗೋದು, ಅದರಲ್ಲೂ ಲಿಶು ಹುಟ್ಟಾದಮೇಲೆ ಅಂದರೆ, ನಾನು ಇದೇ 5 ಇಯರ್ಸ್ ಬ್ಯಾಕು ಲಿಶುಗೆ ಪ್ರೆಗ್ನೆಂಟ್ ಆಗಿದ್ದೆ. ಅವಳು ಇನ್ನೇನು 1 ಮಂತ್ ಏನೋ ಇತ್ತು ಅವಳ ಡ್ಯೂ ಡೇಟ್, ಅವಳಿಗೆ ಡೆಲಿವರಿ ಡೇಟ್ ನನಗೆ. ಸೊ ಹಾಗಾಗಿ ಅದು ಕೂಡ ನೆನಪಾಗುತ್ತೆ. ಲಿಶುಗೂ ಕೂಡ ಅದನ್ನೇ ಹೇಳ್ತಾ ಇದ್ದೆ ಕಟ್ ಮಾಡಬೇಕಾದ್ರೆ, ನೋಡು ಎಷ್ಟು ಬೇಗ 5 ಇಯರ್ಸ್ ಆಗೋಯ್ತು. ಇವಾಗೂ ಏನಾದರೂ ಆ ಫೋಟೋಸ್ ಎಲ್ಲ ನೋಡಿದ್ರೆ ತುಂಬ ನೆನಪಾಗುತ್ತೆ. ಆವಾಗೂ ಅಷ್ಟೇ ಸಿಂಪಲಾಗಿ ಮನೇಲೇ.
ಕೇಕೆಲ್ಲ ಕಟ್ ಮಾಡಿದ್ವಿ. ಯಾಕೆಂದರೆ ಕೋವಿಡ್ ಇದ್ದಿದ್ದರಿಂದ, ಅದರಲ್ಲೂ ನಾನು ಪ್ರೆಗ್ನೆಂಟ್ ಇದ್ದಿದ್ದರಿಂದ ಎಲ್ಲೂ ಈಚೆ ಹೋಗಿ ಸೆಲೆಬ್ರೇಷನ್ ಅಂತ ಮಾಡಿರಲಿಲ್ಲ. ಸಿಂಪಲಾಗಿ ಮನೇಲೇ ಕೇಕ್ ಕಟ್ ಮಾಡಿದ್ವಿ ಅಷ್ಟೇ. ಸೊ ಅದನ್ನು ಹೇಳಿ ಅವಳಿಗೆ ಚಾಕ್ಲೇಟ್ನ ತಿನ್ನಿಸ್ತಾ ಇದ್ದೆ. ಇನ್ನು ಈ ಸರಿ ಅಪ್ಪ ಅಮ್ಮನೂ ಇದ್ದರು. ಆ್ಯಕ್ಚುಲಿ ಲಿಶು ಹುಟ್ಟಾದ್ಮೇಲೆ ಒಂದು ತ್ರೀ ಇಯರ್ಸ್ ಏನೋ ನಾವು ಅಮ್ಮ ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ನಾರ್ಮಲಾಗಿ ನನ್ನ ಬರ್ಡೇ ಬರ್ತಿದ್ದಿದ್ದೆ ಇದರ ದಸರಾ ಟೈಮಲ್ಲಿ, ಇಲ್ಲಾಂದರೆ ದೀಪಾವಳಿ ಟೈಮಲ್ಲಿ ಬರುತ್ತೆ. ಇನ್ಫ್ಯಾಕ್ಟ್ ನಾನು ಹುಟ್ಟಿದ ದಿವಸನೂ ಕೂಡ ವಿಜಯದಶಮಿ ಹಬ್ಬ ಇತ್ತಂತೆ. ಸೊ ಹಾಗಾಗಿ ನಾನು ಯಾವಾಗಲೂ ನನ್ನ ಬರ್ಡೇಸು ಸ್ಕೂಲಲ್ಲಿದ್ದಾಗೂ ಅಷ್ಟೇ ಬರ್ಡೇನ ಸ್ಕೂಲಲ್ಲಿ ಸೆಲೆಬ್ರೇಟೇ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಆವಾಗ ಯಾವಾಗಲೂ ದಸರಾ ಹಾಲಿಡೇಸ್ ಇರೋದು. ಸೊ ಹಾಗಾಗಿ ಅಷ್ಟೊಂದು ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡಿರೋ ಅಂಥ ನೆನಪು ಕೂಡ ಇಲ್ಲ. ಇನ್ನು ಕಾಲೇಜಲ್ಲಿದ್ದಾಗ ದಸರಾ ಹಾಲಿಡೇಸ್ ಅಂತ ಏನೂ ಇರ್ತಿರ್ಲಿಲ್ಲ. ಆಗ ಫ್ರೆಂಡ್ಸ್ ಜೊತೆ ಈಚೆ ಹೋಗೋದೇ ಆಗಿರಲಿ ಅಥವಾ ಸೆಲೆಬ್ರೇಟ್ ಮಾಡೋದೇ ಆಗಿರಲಿ, ಆ ಥರ ಎಲ್ಲ ಇತ್ತು. ಇನ್ನು ಮದುವೆ ಆದಮೇಲೆ ಗ್ರ್ಯಾಂಡ್ ಸೆಲೆಬ್ರೇಷನ್ ಇಲ್ಲ ಅಂದ್ರೂ ಜಸ್ಟ್ ಡಿನ್ನರಿಗಾದರೂ ಈಚೆ ಹೋಗ್ತಾಯಿದ್ವಿ. ಬಟ್ ಈ ಸರಿ ಏನಕ್ಕೆ ಹೋಗಿಲ್ಲ, ಏನಕ್ಕೆ ಸಿಂಪಲ್ ಸೆಲೆಬ್ರೇಷನ್ ಅನ್ನೋದು ಅಪ್ಕಮಿಂಗ್ ವೀಡಿಯೋಸಲ್ಲಿ ನಿಮಗೆ ಗೊತ್ತಾಗುತ್ತೆ. ಹೋಪ್ ಈ ಪುಟಾಣಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.